ಇವತ್ತು ಎಚ್ ಡಿ ಕೋಟೆ ತಾಲೂಕು ಎನ್ಬೇಗೂರು ಗ್ರಾಮ ಪಂಚಾಯತಿ ನಮ್ಮ ಶ್ರೀ ಕ್ಷೇತ್ರ ಭೀಮಕೊಲ್ಲಿ ದೇವಸ್ಥಾನದಲ್ಲಿ ನಿನ್ನೆ ರಾತ್ರಿ ಅಂದರೆ ಏನು ಇಪ್ಪತ್ತೆರಡನೇ ತಾರೀಕು ನೈಟಲ್ಲಿ ಒಂದು ಕಳ್ತನ ಪ್ರಕರಣ ನಡೆದಿದೆ. ಈ ದೇವಸ್ಥಾನದಲ್ಲಿ ನಡೆದಿರ್ತಕ್ಕಂಥದ್ದು ಇದು ಎರಡನೇ ಬಾರಿ. ಆದರೆ ಹಿಂದೆ ಏನು ಆ ಥರ ಆಗಿರಲಿಲ್ಲ. ಈಗಲೂ ಕೂಡ ಏನೋ ಆ ಥರ ದೊಡ್ಡ ಒಂದು ಕಳ್ಳತನ ಏನಾಗಿಲ್ಲ. ಇವತ್ತೆಲ್ಲ ನಮ್ಮ ಕಮಿಟಿ ಸದಸ್ಯಗಳಿಗೆ ಒಂದು ಆರೇಳು ಸಾವಿರ ಏನೋ ಚಿಕ್ಕ ಎರಡು ಗೋಲ್ಕ ಹೊಡೆದಿರೋದ್ರಿಂದ ಒಂದು ಆರೇಳು ಸಾವಿರ ಆಗಿ ಆಗಿ ಹೋಗಿರ್ಬೋದು ಅಂತ ಲೆಕ್ಕಾಚಾರ ಇದೆ. ಜೊತೆಗೆ ಒಂದು ದೊಡ್ಡ ಗೋಲ್ಕ ಹೊಡೆಯೋಕೆ ಪ್ರಯತ್ನ ಪಟ್ಟವ್ರೆ, ಅದನ್ನ ಎತ್ತಕ್ಕಾಗಿಲ್ಲ. ಆಮೇಲೆ ಲಾಕ್ ಸಿಸ್ಟಮ್ ಇರೋದ್ರಿಂದ ಅದನ್ನ ಯಾವುದೇ ರೀತಿಯ ಅವರು ಎತ್ಕೊಂಡು ಹೋಗೋಕ್ಕಾಗಿಲ್ಲ, ಅದನ್ನ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಒಂದೇನಪ್ಪ ಅಂದ್ರೆ ಇತ್ತೀಚಿನ ದಿನದಲ್ಲಿ ನಮ್ಮ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಹಲವಾರು ಕಳ್ಳತನ ಪ್ರಕರಣಗಳು ದೇವಸ್ಥಾನಗಳೆಲ್ಲ ನಡೀತಾ ಇದೆ. ಈಗಾಗಲೇ ಸಿಟಿ ಸರೌಂಡಿಂಗ್ ನಡೆದು ಯಾವುದು ಕೂಡ ಪ್ರಕರಣ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಇದನ್ನ ಭೇದಿಸಿಲ್ಲ. ಮತ್ತು ಇಲ್ಲೂ ಕೂಡ ಮನೆಗಳಲ್ಲೂ ಕೂಡ ಇತ್ತೀಚೆಗೆ ಒಂದು ಪೊಲೀಸ್ ಅವ್ರನ್ನ ಮನೆಯಲ್ಲೇ ಕೂಡ ಕಳ್ತನ ಆಯ್ತು, ಅದನ್ನು ಕೂಡ ಕಂಡುಹಿಡಿದಿಲ್ಲ. ದಯಮಾಡಿ ನಮ್ಮ ಪೊಲೀಸ್ ಇಲಾಖೆಯವರು ಮತ್ತೆ ನಮ್ಮ ಏನ್ ಕ್ರೈಮ್ ಬ್ರಾಂಚ್ ಇದ್ದಾರೆ, ದಯಮಾಡಿ ಈ ತರ ಪ್ರಕರಣಗಳು ಇನ್ನು ಮುಂದೆ ಆಗದೇ ಇರೋ ರೀತಿ ಕ್ರಮ ವಹಿಸ್ಕೊಂಡು ಈಗೇನ್ ಪ್ರಕರಣ ಏನ್ ಆಗಿದೆ ಅಂತವ್ರನ್ನ ಕಂಡುಹಿಡಿದು ಸರಿಯಾದ ರೀತಿ ಶಿಕ್ಷೆಗಳನ್ನ ಕೊಡಬೇಕು. ಆಮೇಲೆ
ಏ ಈಗಲೂ ಅಲ್ಲಾಡ್ಸ ನೋಡೆ, ಒಂದ್ ಒಂಚೂರು ಒಂದು ಅರ್ಧ ಇಂಚ್ ಎತ್ತಕ್ಕಲ್ಲ ನೀನು. ಈಗ ಮುಟ್ಟಂಗಿಲ್ಲ. ಅಲ್ಲ, ನಾವ್ ಹೇಳ್ದು ಅರ್ಧ ಇಂಚ್ ಅಲ್ಲಾಡ್ಸಕ್ಕಾಗಲ್ಲ.
ಅಲ್ಲಿ ಒಂದು ಗ್ಲಾಸ್ ಹೊಡೆದ್ಬಿಟ್ಟು ಲಾಕ್ ಎತ್ಬಿಟ್ಟಿರೋದು. ಹ್ಮ್ ಹ್ಮ್
ಅಲ್ಲಿ ಹೊಡೆದು ಎತ್ತಕ್ಕೆ ನೋಡ, ಚಿಕ್ಕ ಚಿಕ್ಕ ಹೊಡೆದು ಅಲ್ಲೇ ಎತ್ತಕ್ಕೆ.
ಆಗಿಲ್ಲ.
ಓ, ಇಲ್ಲೂ ಬಿದ್ದು ಚಿಲ್ಲರೆ ಕಾಸುಗಳು. ಏ, ಇಪ್ಪತ್ತು ರೂಪಾಯಿ ಲೋಟ್ ಹೋದ ಹೇಳು.
ಹ್ಮ್ ಹಿಂದೆ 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 ಹೋಗು.
ಇಪ್ಪತ್ತು ರೂಪಾಯಿ ಲೋಟ್ ಐದು ರೂಪಾಯಿಂದು ಹತ್ತು ರೂಪಾಯಿಂದು ನೋಡಿ, ಇಲ್ಲೂ ಒಂದ್ ರೂಪಾಯಿ. ಇಪ್ಪತ್ತು ರೂಪಾಯಿ ಲೋಟ್ ಅದ. ಕತ್ಲಲ್ಲಿ ಕಂಡಿಲ್ಲ ಬಿಡು ಅವ್ರ್ಗ. ಇಲ್ಲೊಂದು ಹತ್ತು ರೂಪಾಯಿ.
ದಿನ ದಿನಾಂಕ ಇಪ್ಪತ್ತೆರಡು ರಾತ್ರಿ ಶನಿವಾರ ರಾತ್ರಿ ಸಮಯದಲ್ಲಿ ಆ, ದೇವಸ್ಥಾನದ ಪಕ್ಕದಲ್ಲೇ bus K S R T C bus ಒಂದು ಬ- ತಂಗುದಾಣದಲ್ಲಿ ನಿಂತಿರ್ತದೆ. ಪೂಜಾರು ಇರ್ತಾರೆ, ಅವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ. ನಾಯಿಗಳು ಸ- ಸಂಖ್ಯೆ ಜಾಸ್ತಿ ಇರೋದ್ರಿಂದ ಗಲಾಟೆ ಮಾಡ್ತದ್ರಿಂದ ರಾತ್ರಿ ಟೈಮಲ್ಲಿ ಬಂದು ದೊಡ್ಡ ಗೋಲಕನ ತೆಗೆದು ಹೊರಗಡೆ ಇಟ್ಟು ಇನ್ನೊಂದು ಚಿಕ್ಕದು ಗೋ ಎರಡು ಗೋಲಕಗಳನ್ನ ಹೊರಗಡೆ ನದಿ ಹತ್ರ ತಗೊಂಡೋಗಿ ಅವರು ಅದನ್ನ ಹೊಡೆದ್ಬಿಟ್ಟು ಹಣ ತಗೊಂಡೋಗಿರ್ತಾರೆ. ನಾವು ಬೆಳಿಗ್ಗೆ ಐದು ಗಂಟೆಗೆ ಗೊತ್ತಾದಾಗ ಬಂದು ನಾವು ಮತ್ತು ನಮ್ಮ ಪಕ್ಕದ ಗ್ರಾಮಸ್ಥರಾದಂಥ ಬೋರೆದಾರ್ಮುಟ್ಟಿ ಗ್ರಾಮದ ಎಲ್ಲ ಮುಖಂಡರುಗಳು, ಎಲ್ಲ ಸಮಾಜದ ಬಂಧುಗಳೆಲ್ಲ ಬಂದು ಇದನ್ನೆಲ್ಲ ನೋಡಿ ಆ, ಪರಿಶೀಲನೆ ಮಾಡಿರ್ತಾರೆ. ಮತ್ತು ಪೊಲೀಸ್ನವರು ಬಂದು, ಗೋಪಾಲ ಸ್ವಾಮಿಯವರು ಇವರೆಲ್ಲ ಬಂದು, ನಮ್ಮ ಅಂತರಂತ ಪೊಲೀಸ್ ಸ್ಟೇಷನ್ ಅವರು ಬಂದು ಮಾಜರ್ ಮಾಡಿರ್ತಾರೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.